ಹಾಯ್, ಎಲ್ರಿಗೂ ನಮಸ್ಕಾರ. ಕ್ರಿಕೆಟ್ ಲೋಕದಿಂದ ಮತ್ತೊಂದು ಮೂರ್ನಾಲ್ಕು ಹೊಸ ಸುದ್ದಿಗಳು ಆಚೆ ಬರ್ತಾ ಇದೆ. ಅದೇನೆಂದರೆ, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಇಬ್ಬರೂ 50 ಓವರ್ ಮ್ಯಾಚನ್ನು ಆಸ್ಟ್ರೇಲಿಯಾ ವಿರುದ್ಧ ಆಡೋದಕ್ಕೆ ಡಿಸೈಡ್ ಮಾಡಿದ್ದಾರೆ. ಅಂದರೆ ಇಂಡಿಯಾ ಎ ತಂಡಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಇದೇ ತಿಂಗಳು, ಅಂದರೆ ಸೆಪ್ಟೆಂಬರ್ 30, ಅಕ್ಟೋಬರ್ 3, ಅಕ್ಟೋಬರ್ 5ನೇ ತಾರೀಕು ನಡೀತಕ್ಕಂತಹ ಕಾನ್ಪುರದಲ್ಲಿ ನಡೀತಕ್ಕಂಥ ಆಸ್ಟ್ರೇಲಿಯಾ ಎ ವಿರುದ್ಧ ಆಟ ಆಡೋದಕ್ಕೆ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಆಯ್ಕೆಯಾಗಿದ್ದಾರೆ. ಮೇ ಬಿ ಅದ್ರ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಅಂತ ಅನ್ಸುತ್ತೆ. ಆ ತಂಡದಲ್ಲಿ ದೊಡ್ಡ ದೊಡ್ಡ ಹೆಸರುಗಳು ಇದೆ. ಕೆಎಲ್ ರಾಹುಲ್, ಸಿರಾಜು ಅಂತಲೂ ಕೇಳಿ ಬರ್ತಾ ಇದೆ. ಬಟ್ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಆಡ್ತಾ ಇರೋಂಥದ್ದು ವಿಶೇಷ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ. ಸೆಪ್ಟೆಂಬರ್ 30ಕ್ಕೆ, ಅಕ್ಟೋಬರ್ 3ನೇ ತಾರೀಕಿಗೆ, ಅಕ್ಟೋಬರ್ 5ಕ್ಕೆ ಆ ಕಾನ್ಪುರಲ್ಲಿ ಮ್ಯಾಚ್ ನಡೀತಾ ಇದೆ. ನೋಡೋಣ, ಆವಾಗ ಒಂದ್ಸಲ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮನ 50 ಓವರ್ ಮ್ಯಾಚಲ್ಲಿ ನೋಡ್ಬೋದು ನಾವು. ಏಷ್ಯಾ ಕಪ್ ಪ್ರಾಕ್ಟೀಸ್ ಸೆಷನಿಂದ ಒಂದು ಕೆಟ್ಟ ಸುದ್ದಿ ಆಚೆ ಬರ್ತಾ ಇರೋದು ಏನಂದ್ರೆ, ಸಂಜು ಸ್ಯಾಮ್ಸನ್ ಇಂಜುರಿಯಾಗಿ ಆಚೆ ನಡೆದಿದ್ದಾರೆ. ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇಂಜುರಿ ಆಗ್ಬಿಟ್ಟು ಆಚೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಪ್ರಾಕ್ಟೀಸ್ ಸೆಷನ್ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಎಷ್ಟು ಇಂಜುರಿ ಆಗಿದೆ ಅಂತಂದ್ರೆ, ಏಷ್ಯಾ ಕಪ್ಗೂ ಅವ್ರು ಅವೈಲೇಬಲ್ ಇಲ್ಲ ಅನ್ನೋ ಸುದ್ದಿಗಳು ಕೇಳಿ ಬರ್ತಾ ಇದೆ. ಅವರು ಮೇ ಬಿ ಏಷ್ಯಾ ಕಪ್ಪಿಂದನೂ ರೂಲ್ಡ್ ಔಟ್ ಆಗ್ಬೋದು ಅನ್ನೋ ಸುದ್ದಿಗಳು ಆಚೆ ಬರ್ತಾ ಇದೆ. ಹಿಂಗಿದ್ದಾಗ ಜಿತೇಶ್ ಶರ್ಮಾ ಅವ್ರ ಸ್ಥಾನ ತುಂಬೋದು ಅನ್ನೋ ಸುದ್ದಿಗಳು ಬರ್ತಾ ಇದೆ. ನೋಡೋಣ. ಇನ್ನು ಅದೇ ಏಷ್ಯಾ ಕಪ್ ಕ್ಯಾಂಪಿಂದ ಇನ್ನೊಂದು ಸುದ್ದಿ ಬರ್ತಾ ಇರೋಂಥದ್ದು, ಅಭಿಷೇಕ್ ಶರ್ಮಾ ಹಾಗೂ ಶುಭ್ಮನ್ ಗಿಲ್ ಇಬ್ಬರು ಹಾರ್ಡ್ ಕೋರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಂತೆ. ಓಪನಿಂಗ್ ಪೇರು. ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡಬೇಕಾಗಿತ್ತು, ಅವ್ರು ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗ ಅಭಿಷೇಕ್ ಶರ್ಮಾ ಹಾಗೂ ಶುಭ್ಮನ್ ಗಿಲ್ ಪ್ರಾಕ್ಟೀಸ್ ಸೆಷನ್ ಮಾಡ್ತಾ ಇದ್ದಾರೆ ತುಂಬ ಹಾರ್ಡ್ ಆಗಿ. ಅವರು ಓಪನ್ ಮಾಡ್ಬೋದು ಅನ್ನೋದು ಬಲ್ಲ ಮೂಲಗಳಿಂದ ಬರ್ತಾ ಇರೋಂಥ ವಿಚಾರ. ಅದ್ರ ಜೊತೆಗೆ ಜಿತೇಶ್ ಶರ್ಮಾ ಕೂಡ ವಿಕೆಟ್ ಕೀಪಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಂತೆ. ಅಂದ್ರೆ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇರೋ ರೀತಿ, ಸಂಜು ಸ್ಯಾಮ್ಸನ್ ಇದ್ದಿದ್ರು ಸಹ ನಾನೇ ವಿಕೆಟ್ ಕೀಪಿಂಗ್ ಮಾಡ್ತಾ ಇದ್ದೆ ಅನ್ನೋ ರೀತಿ ವಿಕೆಟ್ ಕೀಪಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವಾಗ ಸಂಜು ಸ್ಯಾಮ್ಸನ್ ಆಚೆ ಹೋಗಿರೋದ್ರಿಂದ ಜಿತೇಶ್ ಶರ್ಮಾ ವಿಕೆಟ್ ಕೀಪರ್ ಪ್ಲಸ್ ಫಿನಿಷರ್ ಆಗಿ ಕೆಲಸ ಮಾಡ್ಬೋದು ಅನ್ನೋ ಒಂದು ಸುದ್ದಿಗಳು ಬರ್ತಾ ಇದೆ. ಹಾಗಾಗಿ ಇದು ಒಂದು ಹೊಸ ವಿಚಾರ. ನಾವು ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡ್ತಾರೆ, ಅವ್ರು ವಿಕೆಟ್ ಕೀಪಿಂಗ್ ಮಾಡ್ತಾರೆ, ಇವ್ರು ಬೆಂಚ್ ಕಾಯ್ತಾರೆ ಜಿತೇಶ್ ಶರ್ಮಾ ಅಂತ ಅನ್ಕೊಂಡಿದ್ವಿ. ಆದರೆ ಇವಾಗ ಜಿತೇಶ್ ಶರ್ಮನೇ ವಿಕೆಟ್ ಕೀಪಿಂಗ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸಂಜು ಸ್ಯಾಮ್ಸನ್ ಇಂಜುರಿಯಿಂದ ಹೊರಗೆ ನಡೆದಿದ್ದಾರೆ. ಹಾಗಾಗಿ ಜಿತೇಶ್ ಶರ್ಮಾಗೆ ಅವಕಾಶ ಸಿಗೋ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಬುಮ್ರಾ, ಅರ್ಷದೀಪು, ಹರ್ಷಿತ್ ರಾಣಾ ಅವರು ಸಹ ಶುಭ್ಮನ್ ಗಿಲ್ ಹಾಗೆ ಅಭಿಷೇಕ್ ಶರ್ಮಾ ಥರ ಹಾರ್ಡ್ ಕೋರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಂತೆ. ಮೇಯ್ನ್ ಪೇಸರ್ಸು ಅವ್ರು ಮೂರು ಜನ ಪ್ರಾಕ್ಟೀಸ್ ಮಾಡಿದ್ರೆ ಬೌಲಿಂಗ್ ಲೈನಪ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಬುಮ್ರಾ ಲೀಡ್ ಮಾಡಿದ್ರೆ ಹರ್ಷಿತ್ ರಾಣಾ ಆ್ಯಂಡ್ ಅರ್ಷದೀಪ್ ಸಿಂಗ್ ಬೌಲಿಂಗ್ ಬಗ್ಗೆ ಎಲ್ಲರಿಗೂ ಗೊತ್ತು. ಅವರು ಮೂರು ಜನ ತುಂಬ ಸಾಲಿಡ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಸಲ ಏಷ್ಯಾ ಕಪ್ ಗೆಲ್ಲೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಟೀಮು ತುಂಬ ಬ್ಯಾಲೆನ್ಸಿಂಗ್ ಆಗಿದೆ. Hope for the best. ಇದೆಲ್ಲದರ ಮಧ್ಯೆ ಮತ್ತೆ ಯುವರಾಜ್ ಸಿಂಗ್ ತಂದೆ ಯೋಗರಾಜ್ ಸಿಂಗು ಮತ್ತೆ ಒಂದು ಕಾಂಟ್ರವರ್ಸಿ. ಅಂದರೆ ಅವರಿಗೆ ಧೋನಿ ಹೆಸರು ಹೇಳಲಿಲ್ಲ ಅಂತಂದರೆ ನಿದ್ದೆ ಬರಲ್ಲ ಅನ್ಸುತ್ತೆ. ಇವತ್ತು ಮತ್ತೆ ಧೋನಿ ಮೇಲೆ ಒಂದು ಅಲಿಗೇಷನ್ ಹಾಕಿದ್ದಾರೆ. ಅಂದರೆ ಧೋನಿ 2011ರ ನಂತರ ಬೇರೆ ಎಲ್ಲ ಪ್ಲೇಯರ್ಸ್ನ, ಏನದು ಕನ್ನಡದಲ್ಲಿ ಹೇಳಕ್ಕೆ ಅಸಹ್ಯ ಆಗುತ್ತೆ, ಇಂಗ್ಲೀಷಲ್ಲಿ ಹೇಳ್ತೀನಿ, ಶಿಟ್ ರೀತಿ ನೋಡಿದ್ದಾರೆ ಅಂತ. "He's treating players like a shit" ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ. ಏನು ಕೋಪನೋ ಗೊತ್ತಿಲ್ಲ. ಏನು ಕೋಪ ಅಂತ ಎಲ್ಲರಿಗೂ ಗೊತ್ತು. ಇನ್ನೂ ಇಷ್ಟು ಎಷ್ಟು ವರ್ಷ ದ್ವೇಷನ ಎದೆಲಿಟ್ಕೊಂಡು ಮುಂದೆ ಹೋಗ್ತಾರೋ ಗೊತ್ತಿಲ್ಲ. ಮತ್ತೆ ತಿರ್ಗಾ ಈ ಥರದೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಹರ್ಭಜನ್ ಸಿಂಗ್ ಆಗ್ಬೋದು, ಗೌತಮ್ ಗಂಭೀರ್ ಆಗ್ಬೋದು, ವೀರೇಂದ್ರ ಸೆಹ್ವಾಗ್ ಆಗ್ಬೋದು, ಯಾವಾಗಲೂ ಧೋನಿ ವಿರುದ್ಧನೇ ಮಾತಾಡ್ತಿದ್ರು. ಇಷ್ಟೆಲ್ಲ ಜನ ಧೋನಿ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂದರೆ ಧೋನಿಲಿ ಏನೋ ಒಂದು ತೊಂದರೆ ಇರಬೇಕಲ್ವಾ? ಹಾಗಾಗಿ ಧೋನಿ ಸರಿ ಇಲ್ಲ ಅನ್ನೋದನ್ನ ಮತ್ತೆ ತಿರ್ಗಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಗೊತ್ತಿಲ್ಲ ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ, ಇನ್ನು ಎಷ್ಟು ದಿನ ಇದೇ ಥರ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇರ್ತಾರೋ ಗೊತ್ತಿಲ್ಲ. ಸೊ ಇದು ಈ ಕ್ಷಣದ ಕೆಲವೊಂದು ಅಪ್ಡೇಟ್ಸು ಕ್ರಿಕೆಟಿಂಗ್ ಬಗ್ಗೆ. ಕ್ರಿಕೆಟಿಂಗು ಆ್ಯಂಡ್ ಕಬಡ್ಡಿ ಅಪ್ಡೇಟ್ಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಒಂದು ಲೈಕ್ ಕೊಡಿ. Thank you, bye.